Hi ಎಲ್ರಿಗೂ ನಮಸ್ಕಾರ, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ವರಮಹಾಲಕ್ಷ್ಮಿ ನೆಕ್ಸ್ಟ್ ಡೇ ಅಂದರೆ ಶನಿವಾರ, ಶ್ರಾವಣ ಶನಿವಾರದ ವ್ಲಾಗ್ ಇದು. ಆ್ಯಂಡ್ ಈ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನು ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ತೀನಿ. ಆ್ಯಂಡ್ ಹಾಗೆ ರಕ್ಷಾಬಂಧನ್ ವ್ಲಾಗ್ ಸಹ ಇದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಪ್ಲೀಸ್ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ ಆ್ಯಂಡ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಸೆಂಟ್ರಲ್ ಗುಬ್ಬಚ್ಚಿ ಆಗ್ಬಿಟ್ಟಿದೆ ಅಕ್ಕಿರ.
ಎರಡನೇ ಶ್ರಾವಣ ಶನಿವಾರ ನಾವು ಬಂದಿರೋದು ಬಿಳಿ ಶಿವಾಲಯ ಆಂಜನೇಯ ದೇವಸ್ಥಾನಕ್ಕೆ. ತುಂಬ ದಿನದಿಂದ ನಾನು ಸಂತೋಷ್ ಜೊತೆ ಹೋಗಬೇಕು ಅಂದ್ಕೊಂಡಿದ್ದೆ, ಈಗ ನೆರವೇರಿದೆ. ನನಗೆ ಈ ಆಂಜನೇಯ ದೇವಸ್ಥಾನ ತುಂಬಾ ಅಟ್ಯಾಚ್ಮೆಂಟ್ಸ್ ಇದೆ. ನಾನು ಚಿಕ್ಕ ಮಗುವಿಂದ ಬರ್ತಾ ಇದ್ದೀನಿ, ಸೊ ಹಾಗಾಗಿ ನನಗೆ ತುಂಬ ಸ್ಪೆಷಲ್. ಆ್ಯಂಡ್ ಶ್ರಾವಣ ಶನಿವಾರ ನನ್ನ ಮಗಳನ್ನ ಕರ್ಕೊಂಡ್ಬಂದಿರೋದು ತುಂಬಾ ಸ್ಪೆಷಲ್. ಆ್ಯಂಡ್ ಇಲ್ಲಿ ಸಿಗುವ ಪ್ರಸಾದ ನೀವು ಮಿಸ್ ಮಾಡೋಕ್ಕೆ ಚಾನ್ಸ್ ಇರೋದಿಲ್ಲ, ಅಷ್ಟು ಟೇಸ್ಟಿ ಆಗಿರುತ್ತೆ. ಆ್ಯಂಡ್ ಹಾಗೆ ಅಕಿರ ಇಲ್ಲಿ ಬಂದಮೇಲೆ ಗೊತ್ತಲ್ವ, ಏನಾದರೂ ಒಂದು ಕೇಳ್ತಾ ಇರ್ತಾಳೆ. ಮಕ್ಳು ಅಂದಮೇಲೆ ಅಷ್ಟೇ ಅಲ್ವಾ, ಅದು ಕಾಮನ್. ಸೊ ಅದನ್ನು ಸ್ವಲ್ಪ ಪರ್ಚೇಸಿಂಗ್ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಮನೆಗೆ ಹೋದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ನನಗೆ ಗೊತ್ತು ಸಂಜೆ ಮಳೆ ಆಗುತ್ತೆ ಅಂತ ಅಷ್ಟು ಬಿಸಿಲು ಹೊಡಿತಾ ಇತ್ತು. ಆ್ಯಂಡ್ ಹಾಗೆ ತುಂಬ ಬಿಸಿಲು ಹೊಡಿತಾ ಇತ್ತು. ಏನಾದರೂ ತಣ್ಣಗೆ ಕುಡಿಯೋಣ ಅಂತ ನಮ್ಮ ಮನೆ ಹತ್ರ ಇರೋ ಒಂದು ಕೆಫೆಗೆ ಬಂದು ಕೋಲ್ಡ್ ಕಾಫಿ ಆರ್ಡರ್ ಮಾಡಿ ಕುಡಿದ್ವಿ. ತುಂಬಾ ಟೇಸ್ಟಿ ಆಗಿತ್ತು. ನಾವಂತೂ ಅಲ್ಲಿ ರೆಗ್ಯುಲರಾಗಿ ಹೋಗ್ತಾ ಇರ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ವರಮಹಾಲಕ್ಷ್ಮಿಗೆ ಇಟ್ಟಿದ್ದ ಐಟಮ್ಸ್ ಎಲ್ಲ ಇಳಿಸ್ತಾ ಇದ್ದೆ. ನಾನು ಒಂದೇ ದಿವಸ ಇರೋದು. ಸೊ ಇಲ್ಲಿ ನನ್ನ ಮಗಳು ನೋಡ್ಬೋದು, ಸೀರೆ ಉಡ್ಸಿ ಅಂತ ಎಷ್ಟು ಆಟ ಮಾಡ್ತಾ ಇದ್ದಾಳೆ. ಆ್ಯಂಡ್ ಅವಳೇ ಉಟ್ಕೊಳ್ತಾ ಇದ್ದಾಳೆ ಸಹ. ಸೊ ನಾನು ವ್ಲಾಗ್ನ ನೆಕ್ಸ್ಟ್ ಡೇ ಅಂತ ಹೇಳಿದರೆ ಸಂಡೇ ಕಂಟಿನ್ಯೂ ಮಾಡಿದೆ. ಸಂಡೇನೇ ನಾನು ರಕ್ಷಾಬಂಧನ್ ಸೆಲೆಬ್ರೇಟ್ ಮಾಡ್ತಾ ಇದ್ದೆ. ಇಲ್ಲಿ ನನ್ನ ತಮ್ಮ ಬಂದಿದ್ದಾನೆ, ಅವನಿಗೆ ನಾನು ರಾಖಿ ಕಟ್ತಾ ಇದ್ದೀನಿ. ನಾನು ಮಣ್ಣಿನ ದೀಪದಲ್ಲೇ ನನ್ನ ಆರತಿ ಬೆಳಗೋದು. ಸೊ ಇದು ಬಂದು ಜೆಪ್ಟೋ ಅಲ್ಲಿ ಗಿಫ್ಟ್ ವೋಚರ್ ಸಿಕ್ಕಿತ್ತು, ಅದೇನಂತ ಚೆಕ್ ಮಾಡ್ತಿದ್ದೀವಿ.
ಕೋಡ್ ಬಂದು
Child because you are lame. ತಗೋ ಗಿಫ್ಟ್.
ಬಿಲ್ಬಿಟ್ಟ ಪರ್ಫ್ಯೂಮ್ ಅಲ್ಕಣ ಡಿಸ್ಕೌಂಟ್. ಹೌದಾ? 500 ರೂಪಾಯಿ ಇಲ್ಲ, ಕರೆಕ್ಟ್ ಓದ್ಬೇಕು ಅಲ್ಲಿ. ಒಂದು ಟ್ರಿಪ್ಗೆ ಮೈ ಟ್ರಿಪ್ ಬರುತ್ತಲ್ಲ, ಅದು ಡಿಸ್ಕೌಂಟ್.
ಸೊ ಬ್ಯಾಕ್ಗ್ರೌಂಡಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಇಲ್ಲಿ ನನ್ನ ತಂಗಿನೇ ನನ್ನ ವ್ಲಾಗ್ ಶೂಟ್ ಮಾಡಿಕೊಡ್ತಿರೋದು. ಸೊ ನಾನು ರಾಖಿ ಕಟ್ಟಬೇಕಾದ್ರೆ ಅಕ್ಕಿರ ಮಲ್ಕೊಂಡಿದ್ಲು, ಬೆಳಗ್ಗೆಯಿಂದ ನಿದ್ದೆ ಮಾಡಿರಲಿಲ್ಲ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವ್ರು ಬಂದರು ಅಂತ ಈ ನಿದ್ದೆನೇ ಮಾಡಿರಲಿಲ್ಲ. ನೈಟ್ 9:30ಗೆ ಅವಳು ನಿದ್ದೆ ಮಾಡಿದ್ದು.
ಕಣ್ಣು ನಿಮಗೆ
ತೆಗಿಬಾರ್ದು,
ಭರವಸೆ ಅವ್ರನ್ನ ಬಿಟ್ಟು ಭರವಸೆ ಅವ್ರನ್ನ.
ಮಂಗಳವಾರವರೆಗೂ ತೆಗಿಬಾರ್ದು.
ಇರಿ ಇರಿ ಇರಿ, ಇದಾಗಿ.
ಏಯ್ ನೋಡು, 100 ರೂಪಾಯಿ ಹೆಂಗ್ ಕೊಡ್ತಾವ್ರ ಆಂಟಿ.
ಏಯ್.
Thanks.
ತಂಗುಳ.
ಏಯ್, ಏಯ್, ಏಯ್.
ಏಯ್, 100 ವರ್ಷ
ಹಾಂ.
ದೊಡ್ಡವರಲ್ಲ, ಪರವಾಗಿಲ್ಲ.
ಚೆನ್ನಾಗಿರ್ಬೇಕು, ಚೆನ್ನಾಗಿ ನೀನು ಅನ್ಕೊಂಡಿದ್ದೆಲ್ಲ ಆಗಲಿ.
ಇನ್ನೊಂದೈತಲ್ಲ.
ನಿಂತ್ಕೊ ಜೋಜೋ, ಫೋಟೋ ಕ್ಲಿಕ್ ಮಾಡು. ಚೆನ್ನಾಗಿ ಬರ್ತಾ ಇದ್ದೀರಾ? ಅಲ್ಲಿ ಸಂತೋಷ್ ನೀನು ಬಂದೆ.
ನನ್ನ ತಮ್ಮನೂ ನನ್ನ ತಂಗಿ ನೋಡಿ ನನಗಿಂತ ಹೈಟ್ ಇದ್ದಾರೆ, ಸಿಕ್ಕಾಪಟ್ಟೆ ಹೈಟು. ನಾನೇ ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲರಿಗಿಂತ ಕುಳ್ಳಕ್ಕಿರೋದು.
ಹಂಗೆ ತೋರ್ಸು ಅಟ್ಲೀಸ್ಟು.
ನನಗೆ ಗೊತ್ತಿಲ್ಲ ಐಫೋನು.
ಇದಾ?
ಮೇಲೆ ಮೇಲೆ.
ಸಂತೋಷ್ ಫೋನಲ್ಲಿ ವೀಡಿಯೋ ಮಾಡೋಕ್ಕೆ ಬಂದರು. ನಾನೇನು ಫೋನಲ್ಲಿ ಚೆನ್ನಾಗಿ ಬರಲ್ಲ ಅಂತ
ಚೆನ್ನಾಗಿ ಬರ್ತಾ ಇಲ್ಲ ಫೋನು.
ಹಾಂ,
ಹೇಳ್ಬಿಟ್ಟೆ, ಹಾಗಾಗಿ ಅವ್ರು ಕೋಪ ಮಾಡ್ಕೊಬಿಟ್ರು.
ದೊಡ್ಡ ಕಾಣಿಸ್ತಾ ಇಲ್ಲ.
ಏನು ಕ್ಲಿಕ್ಕೇ ಆಗ್ತಾಯಿಲ್ಲ ಇದು?
ಅದು ಹಂಗೆ ಹಂಗೆ ಅದು ಕ್ಲಿಕ್ ಅದು ವಿಡಿಯೋ ರೆಕಾರ್ಡ್ ಆಗುತ್ತೆ ಅದು.
ಅಷ್ಟೇನಾ?
ನನ್ನ ವೀಡಿಯೋಸ್ ಏನೂ ಕ್ಯಾಪ್ಚರ್ ಮಾಡಲಿಲ್ಲ.
ಹಾಂ.
ಸೊ ಇಷ್ಟ ಆಗಿರುತ್ತೆ ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಬಯಸ್ತೀನಿ. ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ.